जय हनुमान ज्ञान गुण सागर, जय कपीश तिहु लोक उजागर, रामदूतातुलित बलधामा, अंजनी पुत्र पवन सुत नामा। महावीर विक्रम बजरंगी, कुमति निवार सुमति के संगी, कंचन वरण विराज सुबेशा, कानन कुंडल कुंचित केशा। हाथ वज्र और ध्वजा विराजै, कांधे मुंज जनेऊ साजै, शंकर सुवन केसरी नंदन, तेज प्रताप महाजगवंदन। विद्यावान गुणी अति चातुर, राम काज करिबे को आतुर। प्रभु चरित्र सुनिबे को रसिया, राम लखन सीता मन बसिया। सूक्ष्म रूप धरि सियहि दिखावा, विकट रूप धरि लंक जरावा। भीम रूप धरि असुर संहारे, रामचंद्र के काज सवारे। लाय संजीवन लखन जियाए, श्री रघुवीर हर्षि उर लाए। जय हनुमान ज्ञान गुण सागर, जय कपीश तिहु लोक उजागर। रघुपति कीन्ही बहुत बड़ाई, तुम मम प्रिय भरत सम भाई। सहस बदन तुम रोजस गावे, अस कहि श्रीपति कंठ लगावे। सनकादिक ब्रह्मादि मुनीशा, नारद शारद सहित अहीसा। जम कुबेर दिगपाल जहाते, कवि कोविद कहि सकै कहाते।
तुम उपकार सुग्रीवहि कीन्हा, राम मिलाय राजपद दीन्हा। तुमरो मंत्र विभीषण माना, लंकेश्वर भय सब जग जाना।
युग सहस्र योजन पर भानु, लील्योताहि मधुर फल जानु। प्रभु मुद्रिका मेलि मुख माहि, जलधि लांघि गए अचरज नाहि।
दुर्गम काज जगत के जेते, सुगम अनुग्रह तुमरे तेते।
राम दुआरे तुम रखवारे, होत न आज्ञा बिनु पैसारे।
सब सुख लहै तुम्हारी सरना, तुम रक्षक काहू को डरना।
जय हनुमान ज्ञान गुण सागर, जय कपीस तिहु लोक उजागर।
पवन तेज समारो आपै, तीनों लोक हांकते कांपै। भूत पिशाच निकट नहीं आवै, महावीर जब नाम सुनावै। नासै रोग हरै सब पीरा, जपत निरंतर हनुमत वीरा। संकट से हनुमान छुड़ावै, मन क्रम वचन ध्यान जो लावै।
सब पर राम तपस्वी राजा, तिनके काज सकल तुम साजा।
और मनोरथ जो कोई लावै, सोई अमित जीवन फल पावै। चारों युग।
ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಪೂಜಾ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಡೆದಿದೆ. ಈ ದೇವಸ್ಥಾನ ನಮಗೆ ಆಲ್ಮೋಸ್ಟ್ ಒಂದು 2 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದ್ಬಿಟ್ಟು ನಮಗೆ ಒಂದು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಿಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಪಂಚಮುಖಿ ಆಂಜನೇಯ ಸ್ವಾಮಿ ದೇವ್ರನ್ನ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ, ಅದಕ್ಕೆ ಆದಷ್ಟು ಅದು ಬೇಕಾಗಿರುವಂಥ ಆರ್ಥಿಕವಾಗಿ ನಾವು ಹೆಲ್ಪ್ ಮಾಡಿ ಇದು ಮಾಡಿದ್ದೀವಿ. ಇವರು ಹಾಕಿದ್ದಾರೆ ದೇವ್ರನ್ನ ದಾನಿಗಳು ಅಂತ ಹೇಳ್ಬಿಟ್ಟು. ದೇವ್ರನ್ನ ದಾನಿಗಳು ಮಾಡೋ ಅಷ್ಟು ದೇವ್ರು ದೊಡ್ಡವ್ರು ನಾವಲ್ಲ. ಆ ಭಗವಂತ ನಮ್ಗೆ ಆ ಶಕ್ತಿ ಕೊಟ್ಟಿದ್ದಾರೆ. ಆ ಶಕ್ತಿ ಪರವಾಗಿ ನಾವು ಆ ಭಗವಂತನ ಕೃಪೆ ಮೇರೆಗೆ ನಾವು ಇದನ್ನ ಎಷ್ಟಾಗುತ್ತೆ.
ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹಮೂರ್ತಿ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ವೀರಪ್ಪನಹಳ್ಳಿ.
ಗ್ರಾಮ ಶ್ರೀಧರ್ ಅಂತ, ಶ್ರೀಧರ್ ಬಿ ಅಂತ. ನಮ್ಮ ಸ್ನೇಹಿತರಾದಂಥ ನರಸಿಂಹಮೂರ್ತಿ ಅವರು ಈಗ ತುಂಬ ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ತುಂಬ ಇದು ಮಾಡ್ತಾ ಇದ್ದಾರೆ, ಹೆಲ್ಪ್ ಮಾಡ್ತಾ ಇದ್ದಾರೆ. ಆ ಕ್ಷೇತ್ರ ಅಭಿವೃದ್ಧಿ ಮಾಡಬೇಕಂತ ತುಂಬ ಆಸೆ ಕಟ್ಕೊಂಡಿದ್ದಾರೆ. ಯೂತ್ಸ್ಗಾಗಲಿ, ದೇವಸ್ಥಾನಗಳಿಗಾಗಲಿ, ಬಡವ ಬಗ್ಗರಿಗಾಗಲಿ ತುಂಬ ವರ್ಷಗಳಿಂದ ಸೇವೆ ಮಾಡ್ಕೊಂಡು ಬರ್ತಿದ್ದಾರೆ. ಅದೇ ರೀತಿ ನಮ್ಮ ಲಾಸ್ಟ್ 3 ತಿಂಗಳ ಹಿಂದೆ ಚಿಕ್ಕ ತಿರುಪತಿ ಪಾದಯಾತ್ರೆ ಒಂದು 1000 ಜನ ಹೋಗಿದ್ವಿ, ಅನ್ನದಾನ ಮಾಡಿಕೊಟ್ರು. ದೇವರಿನ್ನ ಆರೋಗ್ಯ ಅವ್ರಿಗೆ, ಐಶ್ವರ್ಯ ಅವ್ರ ಕುಟುಂಬಕ್ಕೆ ಕೊಡಲಿ ಅಂತ ಕೇಳ್ಕೊಂತ, ಇನ್ನೂ ಈ ಥರ ಕಾರ್ಯಕ್ರಮಗಳು ತುಂಬ ಮಾಡಲಿ ಅಂತ ಕೇಳ್ಕೊಂತ, ಅವ್ರಿಗೆ ಇನ್ನೂ ನಮ್ಮ ಕಡೆಯಿಂದ ನಿಮ್ಮ ಊರಿನ ಚಿಕ್ಕನಹಳ್ಳಿ ಗ್ರಾಮ ಪರವಾಗಿ ಮತ್ತು ಬುತ್ಕೂರು ಗ್ರಾಮ ಪರವಾಗಿ ನಮ್ಮ ದೇವರು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಂತೀವಿ. ಆಂಜನೇಯ ಇನ್ನೂ ಆರೋಗ್ಯ ಕೊಟ್ಟು ಇನ್ನೂ ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮಾಡಲಿ ಅಂತ ಕೇಳ್ಕೊಂತೀವಿ.